ನಮಸ್ಕಾರ, ನಮ್ಮ Karnataka Kadak Suddi ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತು ಯಾವ ವಿಚಾರನ ಮಾತಾಡತ್ತೀನಿ ಅಂತಂದ್ರೆ ನಿಮ್ಗೆ ಬೇಡ ಈಗಲೇ ಹೇಳುದು, ಮುಂದೆ ನೋಡ್ರಿ ಗೊತ್ತಾಕೈತಿ. ಇತ್ತೀಚೆಗೆ ನಮ್ಮ ಕರ್ನಾಟಕದ ಯೂತ್ಸ್ಗಳು ಎಷ್ಟು ಹಾಳಾಗ್ಬಿಟ್ಟಾರ ಅಂತಂದ್ರೆ ಈ ಸೋಷಿಯಲ್ ಮೀಡಿಯಾಗ ಯಾವುದೋ ಒಂದು ರಿಯಾಲಿಟಿ ಶೋಲಿ ಇಂಥ ವ್ಯಕ್ತಿ ಗೆಲ್ಬೇಕಂತಂದ್ರೆ ಒಬ್ಬೊಬ್ಬ ಮೊಬೈಲ್ ಎಲ್ಲ ಇಟ್ಕೊಂಡು ನೈಂಟಿ ನೈನ್ ಓಟ್ಸ್ ಹಾಕೊಂಡ್ ಕುಂತ್ಬಿಟ್ರ ಕೆಲಸ ಬಗ್ಸಿ. ಆದ್ರೆ ನಮ್ಮ ದೇಶದೊಳಗೆ ನಮ್ಮ ರಾಜ್ಯದೊಳಗೆ ಏನು ನಡೆಯಾಗತ್ತೈತಿ, ಜನರಿಗೆ ಏನು ತೊಂದರೆ ಐತಿ, ಇದನ್ನ ಯಾವುದು ಯೋಚನೆ ಮಾಡಲಿಲ್ಲ. ಇಷ್ಟ ನೀವು ಎಲೆಕ್ಷನ್ಗೆ ಓಟ್ ಹಾಕುವಾಗ ವಿಚಾರ ಮಾಡಿ ತಲೆ ಕೆಡಿಸ್ಕೊಂಡಿದ್ದಿದ್ರೆ ಇವತ್ತು ಒಳ್ಳೆ ಒಳ್ಳೆ ರಾಜಕಾರಣಿಗಳು ಇರ್ತಿದ್ರು ನಮ್ಮ ಕರ್ನಾಟಕದೊಳಗೆ. ಯಾವುದೋ ಒಂದು ರಿಯಾಲಿಟಿ ಶೋ ಒಳಗೆ ಇಂಥವನ್ನ ಗೆಲ್ಲಿಸ್ಬೇಕಂತ ಹಠಕ್ಕೆ ಬಿದ್ದ ನಿಮ್ಮ ಟೈಮ್ನ ವೇಸ್ಟ್ ಮಾಡ್ತಿರಲ್ಲ, ನಿಮ್ಗೆ ಬುದ್ಧಿ ಇಲ್ಲ ಬಿಡ್ರಿ. ನಿಮಗೆ ಡೈವರ್ಟ್ ಮಾಡಬೇಕು, ಇಂಥ ಶೋಗಳನ್ನ ನಡೆಸಿ ನಿಮ್ಮ ಮೈಂಡ್ ಸೆಟ್ಟನ್ನು ಹೊರಗಡೆ ಚೆಲ್ ಬಿಡಬೇಕು. ನಾವು ಆರಾಮ್ ರಾಜಕೀಯ ಮಾಡ್ಕೊಂಡು ನಾವು ಏನೇ ಮಾಡಿದ್ರು ಯಾವ ಯೂತ್ಸು ಕೂಡ ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿ ದೊಡ್ಡ ದೊಡ್ಡ ರಾಜಕಾರಣಿಗಳು ತಲೆ ಓಡಿಸ್ತಾರಲ್ಲ, ಅವ್ರ ತಲೆಗೆ ಒಂದು ಸಲಾಮ್ ಹೇಳ್ಬೇಕು ನಾವು. ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಬಾಂಗ್ಲಾದೇಶದಿಂದ ಬಹಳಷ್ಟು ಜನ ಅಕ್ರಮವಾಗಿ ಕರ್ನಾಟಕದೊಳಗೆ ಬಂದು ಬೆಂಗಳೂರಿನಾಗಿರುವಂಥ ಸುತ್ತಮುತ್ತ ಅಪಾರ್ಟ್ಮೆಂಟ್ದೊಳಗೆ ಕೆಲಸ ಮಾಡಾಕತ್ತಾರ, ಕನ್ನಡಿಗರಿಗೆ ಇಲ್ಲಿ ಒಂದು ಅನ್ಯಾಯ ಆಗತೈತಿ, ಅದು ಯಾರಿಗೂ ಕೂಡ ನಮ್ಮ ಯೂತ್ಸ್ಗಳಿಗಂತೂ ಗೊತ್ತೇ ಇಲ್ಲ ಬಿಡ್ರಿ. ನೋಡ್ರಿ, ಧರ್ಮಸ್ಥಳದ ವಿಚಾರವಾಗಿ ಸಮೀರ್ ವಿಡಿಯೋ ಮಾಡಿದಾಗ ನಮ್ಮ ಕನ್ನಡಿಗರು ಕರ್ನಾಟಕದವರು ಎಷ್ಟೋ ಜನ ಕಮೆಂಟ್ಸ್ಗಳನ್ನ ಮಾಡಿದ್ರಿ. ಆ ಧರ್ಮಸ್ಥಳ ದೇವಸ್ಥಾನದ ವಿರುದ್ಧವಾಗಿ ಕಮೆಂಟ್ ಮಾಡಿದ್ರಿ, ವಿರುದ್ಧವಾಗಿ ಮಾತಾಡಿದ್ರಿ. ಈಗ ಅಕ್ರಮವಾಗಿ ಬಂದು ಇಲ್ಲಿ ಇದ್ರಲ್ಲ, ಇದ್ರ ಬಗ್ಗೆ ದೊಡ್ಡ ದೊಡ್ಡ ಮಂತ್ರಿಗಳಿಗೆ ಪ್ರಶ್ನೆ ಮಾಡೋದು, ಕಮೆಂಟ್ ಮಾಡೋದು, ವಿಡಿಯೋ ಮಾಡೋದು ಯಾರಾದ್ರೂ ಮಾಡಿದ್ರಿ? ನಾನು ಕೆಲವೊಂದಿಷ್ಟು ಹೋರಾಟಗಾರರನ್ನ ನೋಡಿದೆ, ಅದು ಬಿಟ್ಟರೆ ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ಸ್ಗಳು ಮಾಡತ್ತಾರ. ಅದು ಬಿಟ್ಟು ಯಾರೂ ಕೂಡ ಪಬ್ಲಿಕ್ ಕಮೆಂಟ್ ಮಾಡಾಕತ್ತಿಲ್ಲ. ಅಲ್ಲಿ ಹೋಗಿ ಯಾವುದೋ ರಿಯಾಲಿಟಿ ಶೋ ಒಳಗೆ ಇವನು ಗೆಲ್ಲಿ ಅಂತ ಹೇಳಿ ಕಮೆಂಟ್ ಮಾಡಾಕತ್ತಾರ. ಅಷ್ಟು ಬ್ಯುಸಿ ಆಗ್ಬಿಟ್ರೆ ನಮ್ಮ ಯೂತ್ಸ್. ನಿಮ್ಮಂತ ಯೂತ್ಸ್ಗಳಿಗೆ ಹೇಳಿ ಉಪಯೋಗ ಇಲ್ಲ ಬಿಡ್ರಿ, ನೀವು ಬಹಳಷ್ಟು ಬ್ಯುಸಿ ಆಗ್ಬಿಟ್ಟಿರಿ ಬೇರೆ ಬೇರೆ ವಿಚಾರದೊಳಗ. ನಮ್ಮ ರಾಜ್ಯದೊಳಗೆ ಏನಾಗತ್ತೆ ಅಂತ ನಿಮ್ಗೆ ಗೊತ್ತೇ ಇಲ್ಲ. ಈ ವಿಡಿಯೋ ಮುಖಾಂತರ ನಮ್ಮ ಗೃಹ ಮಂತ್ರಿ ಅವ್ರಿಗೆ ಒಂದು ಪ್ರಶ್ನೆ ಐತಿ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ರಲ್ಲ, ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಾಗ ನೀವು ಎಸ್ ಐ ಟಿ ರಚನೆ ಮಾಡಿದ್ರಿ, ಎಲ್ಲಾ ಕಡೆ ತೆಗ್ದು ತೆಗೆದು ದೊಡ್ಡ ದೊಡ್ಡ ತನಿಖೆಗಳನ್ನು ಮಾಡಿದ್ರಿ. ಆದ್ರೆ ಈಗ ಕರ್ನಾಟಕ ರಾಜ್ಯದೊಳಗ ಮೂಲೆ ಮೂಲೆಯೊಳಗ ಬಹಳಷ್ಟು ಜನ ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಬಂದಾರೆ. ಈಗ ಎಸ್ ಐ ಟಿ ರಚನೆ ಮಾಡ್ರಿ, ಆ ಯಾರ್ಯಾರು ಎಲ್ಲೆಲ್ಲಿ ಅದಾರ ಎಲ್ಲ ಹೊರಗೆ ಬರಬೇಕು, ಅದಕ್ಕಂತ ಒಂದು ಕಾಲ್ ಸೆಂಟರ್ ಮಾಡ್ರಿ. ಜನಗಳು ಫೋನ್ ಮಾಡ್ತಾರೆ ನಿಮ್ಗೆ, ಇಂಥವ್ರು ಇಲ್ಲ ಅದಾರ ಅಂತ ಹೇಳಿ, ಅವಾಗ ಅವ್ರನ್ನ ಸುರಕ್ಷಿತವಾಗಿ ಕಳಿಸ್ಕೊಡ್ರಿ. ನಿಮ್ಮ ಪ್ರಕಾರ ಸುರಕ್ಷಿತವಾಗಿನ ಕಳಿಸ್ಕೊಡ್ರಿ ಬಾಂಗ್ಲಾದೇಶಕ್ಕೆ. ಈಗ ನೀವೇನಾದ್ರೂ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಜನಗಳು ಹೋರಾಟ ಮಾಡ್ತಾರ, ಇದ್ರ ವಿರುದ್ಧ ಧ್ವನಿ ಎತ್ತಿ ಮಾತಾಡ್ತಾರ. ಅಷ್ಟೇ ಅಲ್ಲ, ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾರ. ಸಮೀರ್ಗೆ ಸಪೋರ್ಟ್ ಮಾಡಿರುವಂತ ನಮ್ಮ ಕರ್ನಾಟಕದ ಜನ ಇವತ್ತು ಎಷ್ಟೋ ಇಶ್ಯೂಸ್ಗಳು ನಡೆದಾಗ ಒಂದು ರಿಯಾಲಿಟಿ ಶೋ ಅಲ್ಲಿ ಬಹಳ ಬ್ಯುಸಿ ಆಗಿಬಿಟ್ಟಾರ. ಆ ರಿಯಾಲಿಟಿ ಶೋ ಇಂದ ನಮ್ಗೇನು ಸಿಗುದಿಲ್ಲ. ಅದಕ್ಕೆ ನೀವು ತಲೆ ಕೆಡಿಸ್ಕೊಂಡಿರಲ್ಲ. ಅದ್ರ ಬದ್ಲಿ ರಾಜಕಾರಣಿಗಳಿಗೆ ಪ್ರಶ್ನೆ ಮಾಡ್ರಿ, ರಾಜಕಾರಣಿಗಳಿಗೆ ಇಂಥ ಪ್ರಾಬ್ಲಮ್ ಐತಿ ಅಂತ ಟ್ಯಾಗ್ ಮಾಡಿ ಕೇಳ್ರಿ. ಸೋಷಿಯಲ್ ಮೀಡಿಯಾ ಇರೋದು ಕೂಡ ಹೋರಾಟ ಮಾಡೋದಕ್ಕಂತ ಅನ್ಕೊಂಡ ನೀವು ಧ್ವನಿ ಎತ್ತಿ ಮಾತಾಡಿದ್ರೆ ಇವತ್ತು ಕರ್ನಾಟಕದೊಳಗೆ ಎಷ್ಟೋ ಸಮಸ್ಯೆಗಳು ಯಾವಾಗ್ಲೋ ಬಗೆಹರಿದು ಹೋಗಿರ್ತಿತ್ತ. ಜನಗಳೇ, ಒಂದು ಕಿವಿ ಮಾತನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬ್ರಿಟಿಷರು ಅಕ್ರಮವಾಗಿ ನಮ್ಮ ದೇಶಕ್ಕೆ ಬಂದು ಇಡೀ ದೇಶವನ್ನೇ ಲೂಟಿ ಮಾಡಿದ್ರು. ಈಗ ಅಕ್ರಮವಾಗಿ ಕರ್ನಾಟಕ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲಿ ತುಂಬಾ ಜನ ಬಾಂಗ್ಲಾದವರು ಬಂದಿದ್ದಾರೆ. ಮುಂದೆ ಇವರು ನಮ್ಮ ದೇಶವನ್ನು ಆಳಿದ್ರು ಆಳಬಹುದು. ಈಗ್ಲೇನೆ ನೀವು ಎಚ್ಚೆತ್ಕೊಳ್ರಿ, ಇಲ್ಲ ಅಂತಂದ್ರೆ ಮುಂದೊಂದು ದಿನ ಬಹಳ ಚಂದ ಅರ್ಥ ಆಗುತ್ತೆ ನಿಮ್ಗೆ. ಮತ್ತೊಂದು ಖಡಕ್ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.